S Kapile ನದಿಯಿಂದ ಇಪ್ಪತ್ತೆರಡು ಸಾವಿರ ಕ್ಯೂಸೆಕ್ಸ್ ನೀರು ಹೊರಬಿಟ್ಟ ಹಿನ್ನೆಲೆಯಲ್ಲಿ ನಂಜನಗೂಡಿನಲ್ಲಿ ಪ್ರವಾಹದ ಭೀತಿ ಎದುರಾಗಿದ್ದು, ಈಗಾಗಲೇ ತಾಲೂಕಿನ ಹಲವು ನಾಲೆಗಳು ತುಂಬಿದ್ದು, ನಾಲಾ ಬಯಲಿನ ರೈತರು ತಮ್ಮ ಫಸಲು ಕಳೆದುಕೊಂಡಿದ್ದಾರೆ. ಸಂಕಷ್ಟಕ್ಕೆ ತುತ್ತಾದ ರೈತರಿಗೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ತಹಸೀಲ್ದಾರ್ ಕಚೇರಿ ಮುಂಭಾಗ ಜಮಾಯಿಸಿದ್ದ ರೈತ ಮುಖಂಡ ವಿದ್ಯಾಸಾಗರ್ ಸೇರಿದಂತೆ ಇನ್ನಿತರೆ ರೈತರು ವಿವಿಧ ಘೋಷಣೆಗಳನ್ನ ಕೂಗಿ ಪ್ರತಿಭಟನೆ ನಡೆಸಿದ್ರು. ತಾಲೂಕಿನ ರಾಂಪುರ ಹುಲ್ಲಳ್ಳಿ ನಾಲಾ ಬಯಲಿನ ರೈತರು ತಮ್ಮ ಫಸಲು ಕಳೆದುಕೊಂಡಿದ್ದು, ಹದಿನೈದು ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಬೆಳೆದಿರುವ ಭತ್ತದ ಫಸಲು ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದ್ರು.
ಮಾಡಲೇಬೇಕು. ರೈತರನ್ನು ರಕ್ಷಣೆ ಮಾಡುವವರೆಗೆ ನಮ್ಮ ಹೋರಾಟ ಬಿಡುವುದಿಲ್ಲ, ಬಿಡುವುದಿಲ್ಲ. ರೈತರನ್ನು ರಕ್ಷಣೆ ಮಾಡಲಾಗದಂತ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ರೈತರ ಬೆಳೆಗಳನ್ನು ರಕ್ಷಣೆ ಮಾಡಲಾಗದಂತ ಹೊಣೆಗೇಡಿ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ರೈತರ ಬೆಳೆಗಳಿಗೆ ಸೂಕ್ತ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ನದಿಗಳ ನದಿಯ ನೀರಿನ.
ಈ ವೇಳೆ ರೈತ ಮುಖಂಡ ವಿದ್ಯಾಸಾಗರ್ ಮಾತನಾಡಿ, ನಾಲಾ ಬಯಲಿನ ನೂರಾರು ರೈತರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಭತ್ತದ ಫಸಲನ್ನ ಬೆಳೆದಿದ್ದರು. ಕಬಿನಿಯಿಂದ ನೀರು ಬಿಟ್ಟ ಕಾರಣ ಭತ್ತದ ಫಸಲು ಕಟಾವು ಮಾಡಲಾಗದೆ ಸಂಕಷ್ಟಕ್ಕೆ ತುತ್ತಾಗಿದ್ದಾರೆ. ರಾಂಪುರ ಹುಲ್ಲಳ್ಳಿ ಸೇರಿ ಇತರೆಡೆ ನದಿ ಪ್ರವಾಹದಿಂದ ಉಂಟಾದ ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು.
ಕಪಿಲಾ ನದಿಯ ಅಚ್ಚುಕಟ್ಟು ಪ್ರದೇಶ ರಾಂಪುರ ಮತ್ತು ಹುಲ್ಲಳ್ಳಿ ನಾಲ ಬಯಲಿನಲ್ಲಿ ಎಡೆಬಿಡದೆ ಮಳೆ ಸುರಿತಾ ಇದೆ. ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ಖರ್ಚು ಮಾಡಿದ್ದೀವಿ. ಉತ್ತಮವಾದ ಫಸಲು ಕೈಗೆ ಬಂದಿದ್ರು ಕೂಡ ನಾವು ಕಟಾವು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ನಿನ್ನೆಯಿಂದ ಇಪ್ಪತ್ತೆರಡು ಸಾವಿರ ಕ್ಯೂಸೆಕ್ಸ್ ನೀರನ್ನ ಕಪಿಲಾ ನದಿಯ ಮುಖಾಂತರ ತಮಿಳುನಾಡಿಗೆ ಹೋಗ್ತಾ ಇದೆ. ಹೆಚ್ಚಿಗೆ ಕೇರಳದಲ್ಲಿ ಮಳೆಯಾದ್ರಿಂದಾಗಿ ಈ ನೀರು ಬರ್ತಾ ಇರೋಂಥದ್ದು. ಕಪಿಲಾ ಮತ್ತು ಕಪ್ ಕಾವ್ಯ ಕಪಿಲಾ ನದಿಯ ಬಯಲಿನಲ್ಲಿರೋಂಥ ರಾಂಪುರ ಮತ್ತು ಹುಲ್ಲಳ್ಳಿ ನಾಲ ಬಯಲಿನಲ್ಲಿಂತ ಬೆಳೆದಿರೋಂಥ ಭತ್ತದ ಫಸಲು ಸಂಪೂರ್ಣವಾಗಿ ನಾಶ ಆಯಿತು. ಏನು ಒಳ್ಳೆ ಫಸಲು ಕೈಗೆ ಬಂದಿರೋ ನಮ್ಮ ರೈತರ ಕೈಗೆ ಸಿಗ್ತಾ ಇಲ್ಲ. ಇದಕ್ಕೆ ಕನಿಷ್ಠ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು ಅಂತ ಹೇಳಿ ಇವತ್ತು ಪ್ರತಿಭಟನೆ ಮಾಡಿ ಒತ್ತಾಯ ಸಲ್ಲಿಸ್ತಾ ಇಲ್ಲ. ಯಾಕಂದರೆ ಕೈಗೆ ಬಂದಿರೋಂಥ ಫಸಲು ರೈತರಿಗೆ ಸಿಗಲಿಲ್ಲ ಅಂದರೆ ಅವರ ಬದುಕು ಸಾಕಷ್ಟು ಸಂಕಷ್ಟಕ್ಕೆ ಸಿಕ್ಕತ್ತೆ. ಮುಖ್ಯಮಂತ್ರಿಯವರ ತವರು ಕ್ಷೇತ್ರ, ಅವರ ಕ್ಷೇತ್ರನೂ ಕೂಡ ಇದರಲ್ಲಿ ಬರ್ತಾ ಇರೋಂಥದ್ದು. ಮಾನ್ಯ ಮುಖ್ಯಮಂತ್ರಿಯವರು, ಕಂದಾಯ ಸಚಿವರು ಮತ್ತು ಕೃಷಿ ಸಚಿವರಿಗೆ ಇವತ್ತು ನಮ್ಮ ಹೋರಾಟದ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಕನಿಷ್ಠ ಎಕರೆಗೆ ಸಂಪೂರ್ಣ ಬೆಳೆ ನಷ್ಟ ಆದ ಒಂದು ಎಕರೆ ಗದ್ದೆಗೆ ಐವತ್ತು ಸಾವಿರ ಪರಿಹಾರ ಘೋಷಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಘು ಇಮಾವು, ಅಹಲ್ಯ ನಂಜುಂಡೇಗೌಡ, ರಘು ಬಂಗಾರಸ್ವಾಮಿ, ಸತೀಶ್ ರಾವ್, ಉಪ್ಪನಹಳ್ಳಿ ದೇವರಾಜು, ಅಳಗಂಚಿ ದೊಡ್ಡಯ್ಯ, ಕತ್ವಾಡಿಪುರ ಶಿವಣ್ಣ, ರೇಖಾ ಸೇರಿದಂತೆ ಇನ್ನಿತರೆ ರೈತರುಗಳು ಭಾಗವಹಿಸಿದ್ದರು.